ಕತ್ತಲ ಮನೆ ಒಳಗಿದ್ದು, ಕತ್ತಲ ಮನೆ ಅಂದ್ರೆ ಯಾವ್ದ?
ಯಾವಾದ್ರಿವ ಕತ್ತಲ ಮನಿ ಅಂದ್ರ?
ಏಯ್, ಕತ್ತಲ ಮನೆ ಅಂದ್ರೆ ತಾಯಿ ಗರ್ಭ ಮಗನ.
ಹೌದ್ ಹೌದೇವ.
ಕತ್ತಲ ಮನೆ ಒಳಗಿದ್ದು ಬೆತ್ತಲೆ ಬಂದಿದಿ, ನಾಚಿಕದಿಲ್ಲ ಜಲ ಮಕ್ಕ.
ಆದಿಲ್ಲಪ್ಪ ನಾಚಿಕಿ 3 ಪುಟ್ಟ ಮುತ್ಯ.
ಸುಳ್ಳೆ ತಿರುಗಾಡಿ, ಸುಳ್ಳೆ ತಿರುಗಾಡಿ ಹೊಡಿ ಬ್ಯಾಡ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗಾಡಿ ಹೊಡಿ ಬ್ಯಾಡ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಕತ್ತಲ ಮಣಿ ಒಳಗಿದ್ದು ಬ್ಯಾತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬ್ಯಾತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಕ. ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಒಡಿಬ್ಯಾಡ್ರೋ ಹಕ್ಕ ಹಕ್ಕ, ಇದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡಿ ಒಡಿಬ್ಯಾಡ್ರೋ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು ಎಲ್ಲಿಯ ತನಕ. ಯಾವ್ಯಾವ ಜನ್ಮದಾಗ ಏನೇನ ಸುಖ ಐತಿ ಹೇಳ್ತಮ್ಮ ನಿನ್ನ ಭೋಗ, ಹೇಳು ಹುಡುಗ ನಿನ್ನ ಭೋಗ. ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು.
ಹೆಂಗ ಹೆಂಗ ಹೇಳ್ಯಾರ? ಸುಳ್ಳಿನ ಸಂಸಾರ ಸುತ್ತಾಡಿ ನೀನು.
ತಿರುಗಿ ತಿರುಗಿ ತಿರುಗಿ
ಏನು ಮಾಡ್ಯಾನ?
ಏನ್ ಮಾಡ್ಯಾನೇವ?
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು ಹೋಗಿ ಬಿದ್ದಿದಿ
ಗಾದಲಕ.
ಒಮ್ಮೆ ಮಾಡಿ ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ತೂಕ ಎದರಾಗ ತಪ್ಪ್ಯದ ನಿನ್ನ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ಎದರಾಗ ತಪ್ಪ್ಯದ ನಿಮ್ಮದ ಲೆಕ್ಕ.
ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಕ. ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು
ಎಲ್ಲಿಯ ತನಕ.
ಯಾವ್ಯಾವ ಜನ್ಮದಾಗ ಏನೇನು ಸುಖ ಐತಿ ಹೇಳ್ತಮ್ಮ ನಿನ್ನ ಭೋಗಕ್ಕ.
ಹೇಳು ಹುಡುಗ ನಿನ್ನ ಭೋಗಕ್ಕ.
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು
ಹೋಗಿ ಬಿದ್ದಿದಿ ಗದ್ದಲಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಹೋದರಾಗ ತಪ್ಪ್ಯದ ನಿನ್ನ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ತೂಕ, ಎದರಾಗ ತಪ್ಪ್ಯದ ನಿಮ್ಮದು ಲೆಕ್ಕ.
ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಕ. ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು
ಮೊದಲ ಮಾನವ ಕುಲಕ.
ಉಂಡವರಲ್ಲಿ ದುಡಿಬೇಕ
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಏ ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನೆಯಾಗ ನಾಯಿ ಬೆಕ್ಕ. ಅಂತ ಪ್ರಾಣಿದು
ಸಾವಕಾಸು ತಮ್ಮ ಮುರಿರಿ ನಿಮ್ ಕಾಲು.
ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ಹುಡುಗ ನಿನಗ್ಯಾಕ? ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ಹುಡುಗ ನಿನಗ್ಯಾಕ?
ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದೆಲ್ಲ ಜಲ ಮಾತ. ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ರಾಗ ಎಲ್ಲದ ನಿನಗ ಸುಖ.
ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು
ಮೊದಲ ಮಾನವ ಕುಲಕ.
ಉಂಡವರಲ್ಲಿ ದುಡಿಬೇಕ ಮನುಜ,
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನೆಯಾಗ ನಾಯಿ ಬೆಕ್ಕ. ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಅಹಂಕಾರ ತಮ್ಮ ನಿನಗ್ಯಾಕ? ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಅಹಂಕಾರ ಹುಡುಗ ನಿನಗ್ಯಾಕ?
ಕತ್ತಲ ಮೈ ಒಳಗೆದ್ದು ಬೆತ್ತಲೆ ಬಂದಿದೆ, ಕತ್ತಲ ಮೈ ಒಳಗೆದ್ದು ಬೆತ್ತಲೆ ಬಂದಿದೆ, ನಾಚಿಕದೆಲ್ಲ ಜಲ ಮಾಡ. ಗ್ಯಾಡಿ ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ
ಏ ನಾನೇ ಬಾರೆ ನನ್ನಂಗ್ಯಾರಿಲ್ಲಂತ
ಮಾಡತೀವಿ ಅಮಕ.
ಏ ಮಂದಿಗೆ ಮೋಸ ಮಾಡಿ ಬಲ್ಲಂಗ ಗಳಿಸಿದೆ,
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಏ ನಾನ ವೇಷ ತೊಟ್ಟು ನಾಟಕ ಮಾಡುತ್ತೀರಿ,
ನಾನ ವೇಷ ತೊಟ್ಟು ನಾಟಕ ಮಾಡ್ತೀದಿ,
ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದ್ದಿ, ಬಣ್ಣ ಹಚ್ಚಿ ಮುಖಕ್ಕ. ಯಮ ಬರ್ತಾನ, ಯಮ ಬರ್ತಾನ, ಅದ ಮ್ಯಾಲ ಲೆಕ್ಕ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ. ಯಮ ಬರ್ತಾನ ಅದ ಮ್ಯಾಲ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಟಕದೆಲ್ಲ ಜನ ಮಾತ. ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ ಅಕ್ಕ, ರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರೆ ನಮಗ್ಯಾರಲ್ಲಂತ
ಮಾಡತೀವಿ ಯಮಕ.
ಮಂದಿಗೆ ಮೋಸ ಮಾಡಿ ಬಲ್ಲಂಗ ಗಳಿಸಿದೆ,
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಏ ನಾನ ವೇಷ ತೊಟ್ಟ ನಾಟಕ ಮಾಡುತ್ತೀರಿ,
ನಾನ ವೇಷ ತೊಟ್ಟು ನಾಟಕ ಮಾಡ್ತೀದಿ,
ನಾನ ವೇಷ ತೊಟ್ಟ ನಾಟಕ ಮಾಡುತ್ತೀರಿ, ಬಣ್ಣ ಹಚ್ಚಿ ಮೋಕಕ್ಕ. ಯಮ ಬರ್ತಾನ, ಯಮ ಬರ್ತಾನ, ಅದ ಮ್ಯಾಲ ಲೆಕ್ಕ ಲೆಕ್ಕ, ಅಲ್ಲೇ ಬರ್ತಾನ ಒಯ್ದು ನಿನ್ನ ಸೊಕ್ಕ. ಯಮ ಬರ್ತಾನ ಅದ ಮ್ಯಾಲ ಲೆಕ್ಕ, ಅಲ್ಲೇ ಬರ್ತಾನ ಒಯ್ದು ನಿನ್ನ ಸೊಕ್ಕ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಟಕದೆಲ್ಲ ಜನ ಮಾತ. ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ ಕನಕನದಲ್ಲಿ, ನಾಡು
ನಾಡಿನ ಕನಕನದಲ್ಲಿ ಬೆಳಗಲಿ ನಮ್ಮಯ ದೇಶ.
ಜಯ ಭಾರತ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಕತ್ತಲ ಮನಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ನಾಕೆ ಕದಿಲ ಜನ ಮಕ್ಕ. ತಿರುಗಾಡಿ ತಿರುಗಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ. ತಿರುಗಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಸಾಧು ಸಂತರೆಲ್ಲ ಸಾರಿ ಹೇಳರು ಮೊದಲ ಮಾನವ ಮೂಲಕ. ಶ್ರೇಷ್ಠ ಜನ್ಮವಿದು ಶ್ರೇಷ್ಠಗಳದರ
ಆಗುದಿಲ್ರಿ ಸ್ವಾರ್ಥಕ್ಕ, ಆಗುದಿಲ್ರಿ ಸ್ವಾರ್ಥಕ್ಕ.
ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ ಬೆಳಕ. ಶಿವ ವೈತಾನ ಶಿವ ವೈತಾನ ಬಂದ ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ. ಶಿವ ವೈತಾನ ಬಂದ ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ.
ಕತ್ತಲ ಮನಿ ಒಳಗಿದ್ದು ಬೆತ್ತಾಲೆ ಬಂದೇನೆ, ಕತ್ತಲ ಮನಿ ಒಳಗಿದ್ದು ಬೆತ್ತಾಲೆ ಬಂದೇನೆ, ನಾಕೆ ಕದಿಲ ಜಲ ಮಕ್ಕ. ತಿರುಗಾಡಿ ತಿರುಗಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ. ತಿರುಗಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಸಾಧು ಸಂತರೆಲ್ಲ ಸಾರಿ ಹೇಳರು
ಮೊದಲ ಮಾನವ ಕುಲಕ.
ಶ್ರೇಷ್ಠ ಜನ್ಮವಿದು ಶ್ರೇಷ್ಠಗಳದರ
ಆಗುದಿಲ್ರಿ ಸ್ವಾರ್ಥಕ್ಕ, ಆಗುದಿಲ್ರಿ ಸ್ವಾರ್ಥಕ್ಕ.
ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ.
ಹೆಂಗ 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 ನಾನಾರೆಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ ಬೆಳಕ.
ಜ್ಞಾನದ ಬೆಳಕ.
ತಮ್ಮ ಮನುಷ್ಯ ಜನ್ಮಕ್ಕ ಬಂದೀವಪ್ಪ ಅಂತಂದ್ರ ನಾವು ಯಾರದೇವಿ ಅನ್ನೋದು ಮೊದಲು ತಿಳ್ಕೊಬೇಕು.
ಏನೇ ಅಕ್ಕ? ಏನು ಮಾಡುದಾದ್ರಿ ಇವ? ನಾವ್ ಯಾರ ಅದೀವತ್ತ ತಿಳ್ಕೊಬೇಕ್ರಿ.
ನೀ ಯಾರಿದ್ದಿ?
ಸಾಯಿ ಕುಮಾರ.
ಹೇ.
ಮಾಳಪ್ಪ.
ಹಂಗಲ್ಲ.
ಹೆಂಗ್ರಿ ಇವ?
ನಾನಾರೆಂಬುದು ಅರಿತ ಮೇಲೆಪ್ಪ ಅಂತಂದ್ರ ಈ ಇರಿಬಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೆ ಬಂದಿದೆವು.
ಹೆಂಗ್ರಿ ಇವ? ತಿರುಗಿ ತಿರುಗಿ ಏನ್ ಮಾಡುದಾದ್ರಿ ಇವ?
ಅರಿವಿನ ಜನ್ಮಕ್ಕೆ ಬಂದಿದ್ಯಪ್ಪ ಅಂತಂದ್ರ ಗುರುವಿಗೆ ಮಾಡ್ಕೋಬೇಕಾಗ್ಯದ ನಾವು.
ಯಾ ಗುರುವಿಗೆ ಮಾಡ್ಕೋಬೇಕ್ರಿ ಇವ?
ಗುರುವಿಗೆ ಮಾಡ್ಕೊಂಡೆಪ್ಪ ಅಂತಂದ್ರ ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ಸಾಧ್ಯ ಅದ.
ಹೌದ್ ಹೌದ್ರಿ ಇವ.
ಹೌದಿಲ್ಲ?
ಹೌದು.
ಗುರುವಿಗೆ ನಾವು ಅರು ಹಿಡಿಬೇಕಾಗ್ಯದ ತಮ್ಮ.
ಹೌದ್ ಹೌದು, ಹಿಡಿಬೇಕಾಗ್ಯದ್ರಿ ಇವ. ಗುರುವಿಗೆ ಅರು ಹಿಡಿದ್ರೆ ಏನು ಉಪಯೋಗ ಇಲ್ರಿ ಇವ. ಹೆಂಡ್ರಿಗೆ ಮಕ್ಕಳಿಗೆ ಇವ್ರಿಗೆ ಅರು ಹಿಡಿದ್ರ ಒಂದ್ ಹೊತ್ತಿನ ಊಟ ಸಿಗ್ತದ್ರಿ ಇವ ಬಿಸಿದು. ಆ ಮೈಕಿಗೆ ಅರು ಹಿಡಿಬೇಕಾಗ್ಯದ್ರಿ ಇವ, ಇಲ್ಲಾಂದ್ರ ಭೂಮಿ ಅನ್ನೋದು ಬಂದ್ ಮಾಡಲ್ಲ ಅವ್ರು.
ಇರ್ಲಿ, ಸ್ವಲ್ಪ ಸ್ವಲ್ಪ ಬಿಡ್ಬಿಡಣ. ನೀ ಏನ್ ಹೇಳ್ತಿ?
ಏನ್ ಹೇಳೋದ್ರಿ ಇವ?
ಹೆಂಡತಿಗಾರು ಹಿಡಿದಪ್ಪ ಅಂತಂದ್ರ ಬಿಸಿ ಬಿಸಿ ರೊಟ್ಟಿ ಸಿಗುತ್ತಾವ.
ಬಿಸಿ ಬಿಸಿ ರೊಟ್ಟಿ, ಕಾಟ, ಟುಜುರಿ, ಬುಲೆಟ್ ಗಾಡಿ.
ಮಗನ ಹೆಂಡತಿಗಾರು ಹಿಡಿದ್ರೆ ಸಿಡಿಯಲ್ಲ, ಸಿಗಲ್ಲಿದು.
ಮತ್ ಯಾರಿಗಾರು ಹಿಡಿದ್ರೆ ಸಿಗ್ತದ್ರಿ ಇವ.
ಆ ಹೆಂಡತಿ ಅವು ಅದಾಳ ನೋಡು, ಅತ್ತಿಗಾರು ಹಿಡಿ ನೀನು.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಾಳ ಮಾತಾಡೋದು ಬೇಡ.
ಇರ್ಲ್ರಿಪ್ಪ. ಬಾಳ ಮಾತಾಡೋದು ಬ್ಯಾಡ್ರಿ ಇವ.
ತಮ್ಮ ಏಳನ್ನು ಜಾಕ ಮೊದಲೇ ಕುಂದ್ರಬಾರದು.
ಕುಂದ್ರ ಬ್ಯಾಡ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ತಾಯಿ ಬೋದರ್ ಕುತ್ತಾರನ್ನ ಮಾತಾಡ್ತೀರೇನ ಸುಮ್ಮ ನಮ್ದು ಇನ್ನೊಂದು ನುಡಿ ಐತಿ ಮುಗಿಸ್ಕೊಡೋಣ್ರಿ. ಮತ್ತೆ ಕೇಳ್ಬೇಕಾಗ್ತದ ಮಾತಾಡಾಗ ಹಾಡಾಗ ಬಂದ.
ತಾಯಿ ಬಾಗದಲ್ಲಿ ಮಾತಾಡತ್ತೀರ ಏನ?
ಇರ್ಲಿ, ಅವರಿಗೆ ಹೆಂಗ ಆಗ್ತದ ಗೊತ್ತೇನಿದು?
ಹ್ಯಾಂಗ ಆತದ್ರಿ ಇವ?
ಮಗಳು ಬಂದಾಳ ಕರೆ ನಮ್ಮ ಮೇಲೆ ಏನೋ ಹಾಡಿಲ್ಲ ಮಾತಾಡ್ಲಿಲ್ಲ,
ಅವ್ರಿಗೆ ಅನಸಬಾರ್ದು.
ಬರೇ ಬೆಕ್ಕಿನ ಬೆನ್ನ ಹತ್ತಿ ಹೋದ್ರ ತಾರೆ ಅನ್ಬಾರ್ದು.
ಹೌದ್ ಹೌದು.
ಹೌದಿಲ್ಲ?
ಹಾಡ್ರಿ ಇವ, ತಾಯಿ ಬಳಗದ ಬಗ್ಗೆ ಮಾತಾಡಿ ಹಾಡ್ರಿ.
ಹೇಳೋದದ ಮಾತ.
ಏನ್ ಹೇಳ್ದದ್ರಿ ಇವ?
18 ವಯಸ್ಸು ಆಗೋಕ್ಕಿಂತ ಮೊದಲ ತವ್ರ ಮನಿ ಒಳಗಿದ್ದ ಕರೆ ಹೆಣ್ಣು ಮಗಳು ಏನೇ ತಪ್ಪು ಮಾಡಿದ್ರು ಸಹಿತ ತವ್ರ ಮನಿ ಒಳಗ ದಕ್ಕತದ.
ಏನಾಗಿರ್ತದ್ರಿ ಇವ? ದಕ್ಕತದ್ರಿ ಇವ, ದಕ್ಕಿಸ್ಕೋತಾರ.
ತಾಯಿ ತಂದೆ ಎಲ್ಲಾರು ತವ್ರ ಮನಿ ಒಳಗ ದಕ್ಕಸ್ಕೊತಾರ.
ತಾಯಿ ತಂದಿ ಅಣ್ಣತಮ್ರು ದಕ್ಸ್ಕೋತಾರ್ರಿ ಇವ.
ಹೌದಿಲ್ಲ?
ಹೌದು.
ಅದೇ 18 ವಯಸ್ಸಾದ ಬಳಿಕ ಪ್ರಾಯಕ್ಕೆ ಬಂದ ಮ್ಯಾಲ ಮದಿ ಮಾಡಿ ಕೊಟ್ರಪ್ಪ ಅಂತಂದ್ರ ಗಂಡನ ಮನಿ ಒಳಗ ದಕ್ಸ್ಕೊಳಲ್ಲ ತಮ್ಮ.
ಏನಾತದ್ರಿ ಇವ? ದಕ್ಸ್ಕೊಳಲ್ರಿ ಇವ.
ಯಾಕಪ್ಪ ಅದಕ್ಕೆ ಅಲ್ಲಿ ತಪ್ಪಾಗಬಾರದು.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಹೆಣ್ಣಿನ ಜೀವನ ಹೆಂಗೈತಪ್ಪ ಅದಕ್ಕೆ ಅಂದ್ರ ಅಕ್ಕಿನ ಹನಿಬಾರ ಬಹಳ ಚಲೋ ಇತ್ತಪ್ಪ ಅಂತಂದ್ರ
ಹಂಗೈತ್ರಿ ಇವ. ಏನಾತದ್ರಿ ಇವ?
ಚಲೋ ಗಂಡ ಚಲೋ ಅತ್ತಿ ಮಾವ ಸಿಗ್ತಾರ.
ಅಕ್ಕಿನ ಹಣಿಬಾರ ಸುಮಾರು ಇತ್ತಂದ್ರಿ ಇವ.
ಗಂಡ ಕುಡಕ ಸಿಗ್ತಾನ ತಮ್ಮ, ಅತ್ತಿ ಮಾವ ಸಹಿತ ಅಕ್ಕಿಗೆ ಸರಿ ಸಿಗುದಿಲ್ಲ.
ಹೌದ್ರಿ.
ಯಾಕಪ್ಪ ಅದಕ್ಕೆ ಅಂದ್ರೆ ಗಂಡನ ಮನಿ ಒಳಗ ಕಷ್ಟದ ಜೀವನ ನಡೆಸಬೇಕಾಗಿರ್ತದ.
ಹೌದ್ ಹೌದು.
ಆ ಕಷ್ಟದೊಳಗ ಶಿವನಲ್ಲಿ ಕೇಳ್ಕೊತಾಳೆ ಹೆಣ್ಣು ಮಗಳು.
ಏನ್ ಕೇಳ್ಕೊತಾಳ್ರಿ ಇವ ಶಿವನಲ್ಲಿ ನನ್ನ ತಾಯಿ?
ಹೆಂಗ ಕೇಳು?
ಹೆಂಗ್ರಿ ಇವ?
ಹುಟ್ಟ ಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ.
ಬ್ರಹ್ಮ ದೇವರು,
ಆ ಬ್ರಹ್ಮ
ಬ್ರಹ್ಮ ದೇವರು
ಏ ಹುಟ್ಟಬಾರದ ಹೆಣ್ಣಿನ
ನಾಜಲುಮ
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಸಾಕಿ ಸಲಹಿ ಜತನ ಮಾಡಿ ಎಣ್ಣಿ
ಬೆಣ್ಣಿ ಹಚ್ಚಿ ಎರೆದು
ಹುಟ್ಟಿದ ಮನಿ
ಎರವಳದೆ,
ಹುಟ್ಟಿದ
ಮನೆಗೆ ರವಳದೆ, ಕೊಟ್ಟ ಮನೆಗೆ ಧನ್ಯಳಾದೆ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ದೂರಿ ನೂರಿನ ವರವ
ನೋಡ್ಯಾರ,
ನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ,
ಗಟ್ಟಿ ಮಾಡ್ಯಾರ.
ದೂರಿ ನೂರಿನ ಗಂಡ
ನೋಡ್ಯಾರ,
ನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಮದುವೆ
ಮಾಡ್ಯಾರ.
ಕರಿಯ ಕಂಬಳಿ ಗದ್ದಿಗೆ ಹಾಸಿ
ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಜೀವ ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ
ಕರುಳ ಕೊಡಿಯನ್ನುವುದೇ ಮರೆತಾರು
ನನ್ನ
ತವರವರು.
ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ
ಕರುಳ ಕೊಡಿಯನ್ನುವುದೇ ಮರೆತಾರು
ನನ್ನ
ತವರವರು.
ಹುಟ್ಟಿದ ಮನಿ
ಎನ್ನು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ,
ಕರುಳಿನ
ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ದೂರಿ ಊರಿಗೆ ಧಾರೆ
ಎರೆದಾರ.
ನನ್ನ ತವರವರು ರೊಕ್ಕಿ ನಾಶಕ
ಮಾಡಿಕೊಟ್ಟಾರ,
ನನ್ನ
ಮರೆತಾರ.
ದೂರಿನೂರಿಗೆ ಧಾರೆ
ಎರೆದಾರ.
ನನ್ನ ತವರವರು ರೊಕ್ಕಿ ನಾಶಕ
ಮಾಡಿಕೊಟ್ಟಾರ, ನನ್ನ ಮರೆತಾರ.
ನಡೆದು ನಡೆದು
ಬೇಸರೈತು, ಕಟ್ಟಿದ ಬುತ್ತಿ ಬರಗೈತು, ಮುಳುಗುವುದೊಂದೇ ಉಳಿತು, ಮುಳುಗುವುದೊಂದೇ ಉಳಿತು, ಅತ್ತೆ ಮನೆ ಕಡೆ ಆಯ್ತು.
ಹೊತ್ತ ಹೊತ್ತ
ಹೊಟ್ಟಬಾರದು ಹೆಣ್ಣಿನ ಜಲಮ,
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು,
ಬ್ರಹ್ಮ ದೇವರ. ತಮ್ಮ.
ಏನೈತ್ರಿ ಇವ?
ಇದು ಹಾಡು ಇಷ್ಟಿನ ತಾಯಿ ಬಳಗದವ್ರು ಕೂತಾರ ನೋಡು.
ಹೌದ್ ಹೌದು.
ಅಷ್ಟ್ರಿಗೆ ಅರ್ಥ ಆಗೋದಿಲ್ಲ, ಅಷ್ಟ್ರಿಗೆ ಮನ ಮುಟ್ಟುದಿಲ್ಲ.
ಯಾರಿಗೆ ಹಾಡು ಮನ ಮುಟ್ತದ್ರಿ ಇವ?
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಅವರಿಗೆ ಮಾತ್ರ ತಮ್ಮ ಇದ ಹಾಡ ಅರ್ಥ ಆಗ್ಲಕ್ಕ ಸಾಧ್ಯ ಐತೆ ಅಂತಕ್ಕಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹಾಡಿ ದೈವಕ್ಕೆ ವಜ್ಜಾಗು ಮಾತಿಲ್ಲ.
ಹೌದ್ ಹೌದು. ಹೇಳಿ ಹೇಳಿ. ಹೌದು.
ಚಾಲದ ಅಡ್ಡಿ ಹೆಂಗ ಕೇಳು.
ಹೆಂಗ್ರಿ ಇವ?
ನಾಡು ನಾಡಿನ ಕನಕಾನದಲ್ಲೇ, ನಾಡು ನಾಡಿನ
ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ.
ಜಯ ಭಾರತ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಭಾರತ ಮಾತೆ, ಜಯ ಜಯ ಭಾರತ ಮಾತೆ.
ಕತ್ತಲ ಮನೆ ಒಳಗೆ ಬೆತ್ತಾಲೆ ಬಂದೇವಿ, ಕತ್ತಲ ಮನೆ ಒಳಗೆ ಬೆತ್ತಾಲೆ ಬಂದೇವಿ, ನಾಟಕದಿಲ್ಲ ಜನ ಮಕ್ಕ. ಒಳ್ಳೆ ತಿರುಗಾಡಿ, ಒಳ್ಳೆ ತಿರುಗಾಡಿ ಉಳಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಒಳ್ಳೆ ತಿರುಗಾಡಿ ಉಳಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಸಾಧು ಸಂತರನ್ನು ಸಾರಿ ಹೇಳರ
ಮೊದಲ ಮಾನವ ಕುಲಕ.
ಶ್ರೇಷ್ಠ ಜನ್ಮವಿದು ಎಷ್ಟಗಳದರ
ಆಗುದಿಲ್ರಿ ಸಾರ್ಥಕ, ಆಗುದಿಲ್ರಿ ಸಾರ್ಥಕ.
ಏ ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ ಕಾಣುವುದು
ಜ್ಞಾನದ ಬೆಳಕ.
ಶಿವ ವೈತಾನ, ಶಿವ ವೈತಾನ ಬಂದು ಮೋಕ್ಷಕ್ಕ, ತಾಯಿರುವಂತ ಮುಕ್ತಿ ಮಂದಿರಕ್ಕ. ಶಿವ ವೈತಾನ ಬಂದು.
ಮೋಕ್ಷಕ್ಕ ತಾಯಿರುವಂತ ಮುಕ್ತಿ ಮಂದಿರಕ್ಕ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಮೆರೆಯುವ ಮೆರೆಯುವ ಕಲಬುರ್ಗಿ ಊರ ಹೆಸರಾಯ್ತು
ದೇಶಕ್ಕ.
ಸ್ವಾಮಿ ಮುತ್ತನ ವರವಾಯಿತೆ
ಸಾದ ನಮ್ಮ ಮ್ಯಾಳಕ್ಕ, ಸಾದ ನಮ್ಮ ಮ್ಯಾಳಕ್ಕ.
ಏ ಮುರುಘಾನೂರ
ಚಂದ್ರ ಮಾಸ್ತರ, ಮುರುಘಾನೂರ ಚಂದ್ರ ಮಾಸ್ತರ.
ಬರದ ಹಿಂತ ಕಲತೋಕ. ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡಿ ಕಿಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡಿ ಕಿಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ನಿಮ್ಮ ಮನಕ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡೆ ಸುಳ್ಳೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಮೆರೆಯುವ ಮೆರೆಯುವ ಕಲಬುರ್ಗಿ ಊರ ಹೆಸರಾಯ್ತು
ದೇಶಕ್ಕ.
ಸಿದ್ದನ
ವರವಾಯಿತೆ ಸಾದ ನಮ್ಮ ಮ್ಯಾಳಕ್ಕ, ಸಾದ ನಮ್ಮ ಮ್ಯಾಳಕ್ಕ.
ಏ ಮುರುಘಾನೂರ ಚಂದ್ರು ಮಾಸ್ತರ,
ಮುರುಘಾನೂರ ಚಂದ್ರ ಮಾಸ್ತರ.
ಬರದ ಹಿಂತ ಕಲತೋಕ. ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡಿ ಕಿಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡಿ ಕಿಶಳ ದೈವಕ್ಕ ಕೇಳಿದ್ರ ಆನಂದ ಆಗೋದು ನಿಮ್ಮ ಮನಕ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡೆ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ ಕಲಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮನಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ತಿರುಗಾಡಿ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ತಿರುಗಾಡಿ ಹೊಡಿಬ್ಯಾಡ್ರ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಗಂಡು ಮಗನ ಯಾಕಡದೆ ನನ್ನವ್ವ, ಗಂಡು ಮಗನ ಯಾಕಡದೆ ನನ್ನವ್ವ, ಒಂದು ಕಣ್ಣು ಕಣ್ಣಲ್ಲ,
ಒಬ್ಬ ಮಗನು ಮಗನಲ್ಲ.
ಏನವ?
ಏನ್ ಹೇಳ್ಯಾರ?
ಏನವ?
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ.
ಮತ್ತೇಸ್ ಮಂದಿ ಮಕ್ಕಳವ?
ಹೆಂಗ ಕೇಳು.
ಹೆಂಗ್ರಿವ?
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಗಂಡು ಮಗನ ಯಾಕಡದಿ ನನ್ನವ್ವ, ಗಂಡು ಮಗನ ಯಾಕಡದೆ ನನ್ನವ್ವ. ಗಗನದಲ್ಲಿ ಮಳೆಯ ದಿನ ಗುಡಗಿನ ತನನ,
ಆತನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದನ, ಹೊಸತನ ಸವಿದನ.
ತಂದೆ ಕೊಡಿಸ ಸೀರೆ ಮದುವೆಯಾಗೋವರೆಗೆ, ತಾಯಿ
ಉಡಿಸೋ ಸೀರೆ ತಾಯಿಯಾಗುವವರೆಗೆ,
ಏ ಬಂದು ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ,
ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ, ಏ ತಂದೆ ಕೊಡಿಸೋ ಸೀರೆ ಮದುವೆ ಆಗುವವರೆಗೆ, ತಾಯಿ ಕೊಡಿಸೋ ಸೀರೆ ತಾಯಿ ಆಗುವವರೆಗೆ.